Hello friends, Namratha art and craft ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೋಗ್ತಾ ಇರೋ ದೇವಸ್ಥಾನದ ಹೆಸರು ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಸ್ಥಾನ. ರಾಗಿಗುಡ್ಡ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಸಾಮಾನ್ಯವಾಗಿ ರಾಗಿಗುಡ್ಡ ದೇವಸ್ಥಾನ ಅಥವಾ ರಾಗಿಗುಡ್ಡ ಆಂಜನೇಯ ದೇವಸ್ಥಾನ ಅಂತ ಸಹ ಕರೀತಾರೆ. ಇದು ಹನುಮಂತನಿಗೆ ಅರ್ಪಿತವಾದಂತಹ ಒಂದು ದೇವಾಲಯ. ಇದು ಹಿಂದೂ ದೇವಸ್ಥಾನವಾಗಿದೆ. ಇದು 5 ಎಕರೆಗಳಷ್ಟು ವಿಸ್ತೀರ್ಣದಲ್ಲಿ ಹರಡಿಕೊಂಡಿದೆ. ಭಾರತದ ಕರ್ನಾಟಕದ ಬೆಂಗಳೂರಿನ ಜಯನಗರದ 9ನೇ ಬ್ಲಾಕ್ ಉಪನಗರದಲ್ಲಿ ಒಂದು ಗುಡ್ಡವಿದೆ. ಇದರ ಮೇಲೆ ಈ ದೇವಸ್ಥಾನವನ್ನ ನಾವು ನೋಡಬಹುದು. ಈ ದೇವಸ್ಥಾನದ ಅದೇ ಆವರಣದಲ್ಲಿ ಶಿವಲಿಂಗದ ಜೊತೆಗೆ ರಾಮ, ಸೀತಾ ದೇವತೆ, ಲಕ್ಷ್ಮಣ ಮತ್ತು ಹನುಮನ ಮುಖ್ಯ ದೇವರು ಇದ್ದಾರೆ. ಈ ದೇವಸ್ಥಾನವು ಒಂದು ಗುಡ್ಡದ ಮೇಲೆ ಇದೆ. ಗುಡ್ಡದ ಬುಡದಲ್ಲಿ ಇನ್ನೊಂದು ಚಿಕ್ಕ ದೇವಸ್ಥಾನವಿದೆ. ಅದರಲ್ಲಿ ಗಣೇಶನ ಮೂರ್ತಿ, ರಾಜರಾಜೇಶ್ವರಿ ದೇವಿಗೆ ಮತ್ತು ನವಗ್ರಹಗಳಿಗೆ ಅರ್ಪಿತವಾದ ಒಂದು ಸಣ್ಣ ದೇವಾಲಯ ಸಹ ಇಲ್ಲಿ ನಾವು ನೋಡಬಹುದು. ಒಂದು ದೇವಾಲಯದ ಬದಿಯಲ್ಲಿರುವ ಬೃಹತ್ ಕೆತ್ತಿದ ಬಂಡೆಗಳ ಮೇಲೆ ಬ್ರಹ್ಮ, ವಿಷ್ಣು, ಶಿವನ ಹಾಗೂ ಹಿಂದೂ ಪವಿತ್ರ ತ್ರಿಮೂರ್ತಿಗಳಿಗೆ ತ್ರಿಮೂರ್ತಿ ಸನ್ನಿಧಿಯನ್ನು ಸಹ ಇಲ್ಲಿ ಮಾಡಿದ್ದಾರೆ. ಈ ದೇವಸ್ಥಾನವನ್ನು ಹಿಂದೂ ದೇವಾಲಯದ ವಾಸ್ತುಶಿಲ್ಪದ ಪ್ರಕಾರ ಮಾಡಲಾಗಿದೆ ಹಾಗೂ ದ್ರಾವಿಡ ಶೈಲಿಯಲ್ಲಿ ಈ ದೇವಸ್ಥಾನವನ್ನ ನಾವು ನೋಡಬಹುದು. ಇಲ್ಲಿ ಸಮರ್ಪಿತವಾಗಿ ಮುಖ್ಯ ದೇವರು ಅಂದ್ರೆ ಹನುಮಾನ್ ದೇವರು. ಇದು ಸ್ಥಾಪನೆ ಆಗಿದ್ದು 1972ರಲ್ಲಿ, ಆದರೆ ಶಿಲಾನ್ಯಾಸ ಆಗಿದ್ದು 1969ರಲ್ಲಿ, ಮತ್ತೆ ಪೂರ್ಣಗೊಂಡಿರೋದು ಕೂಡ 1969ರಲ್ಲಿ ಈ ದೇವಸ್ಥಾನ ಪೂರ್ಣಗೊಂಡಿದೆ. ಈ ದೇವಸ್ಥಾನಗಳಲ್ಲಿ ಮುಖ್ಯವಾಗಿ ಆಚರಿಸುವಂತಹ ಹಬ್ಬಗಳು ಅಂದರೆ ಹನುಮಾನ್ ಜಯಂತಿ ಮತ್ತು ರಾಮನವಮಿ. ಈ ಎಲ್ಲ ಹಬ್ಬಗಳು ಮತ್ತು ಜಯಂತಿಗಳನ್ನ ರಾಗಿಗುಡ್ಡ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ಭಕ್ತ ಮಂಡಳಿ ಟ್ರಸ್ಟ್ ಅವರೇ ನೋಡ್ಕೋತಿದ್ದಾರೆ. ಇವಾಗ ಇಲ್ಲಿರುವಂತಹ ಕಥೆಯನ್ನ ನಾನು ನಿಮ್ಗೆ ಹೇಳ್ತೀನಿ. ಕನ್ನಡ ಭಾಷೆಯಲ್ಲಿ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿಯನ್ನ ಪೂಜಿಸುವ ಗುಡ್ಡ ಅಥವಾ ಗುಡ್ಡವು ರಾಗಿಯ ರಾಶಿಗಳಿಂದ ರೂಪುಗೊಂಡಿದ್ದು, ಆದ್ದರಿಂದ ಇದನ್ನ ರಾಗಿಗುಡ್ಡ ಎಂದು ಕರೆಯಲಾಗಿದೆ ಎಂದು ನಂಬಲಾಗಿದೆ. ಸ್ಥಳೀಯ ಪುರಾಣದ ಪ್ರಕಾರ ಈ ಸ್ಥಳವು ಸ್ಥಳೀಯ ಮುಖ್ಯಸ್ಥನ ಪತ್ನಿಯಾಗಿದ್ದ ಧಾರ್ಮಿಕ ಮಹಿಳೆ ಸುಧರ್ಮೆಗೆ ಋಣಿಯಾಗಿದೆ. ಅವಳು ಒಳ್ಳೆಯ ಸ್ವಭಾವದ, ಸಾಕಾರ ಮತ್ತು ತುಂಬಾ ಧರ್ಮನಿಷ್ಠೆಯವಳಾಗಿದ್ಲಂತೆ. ಒಂದು ದಿನ ತ್ರಿಮೂರ್ತಿಗಳು ಸಂದರ್ಶಕರ ರೂಪದಲ್ಲಿ ಬಂದು ಭಿಕ್ಷೆ ಕೇಳ್ತಾರಂತೆ. ಅವಳು ಅವರಿಗಾಗಿ ಹೊಸದಾಗಿ ಕೊಯ್ಲು ಮಾಡಿದ ರಾಘವ ಧಾನ್ಯ ಅಥವಾ ರಾಗಿಯನ್ನ ನೀಡ್ತಾಳಂತೆ. ಅವಳ ಅತ್ತೆ ಅದನ್ನ ನಿರಾಕರಿಸ್ತಾರಂತೆ. ಅದನ್ನು ಹಿಂತಿರುಗಿಸಲು ಬಯಸ್ತಾರಂತೆ. ಇದು ಅಪವಿತ್ರ ಕಾರ್ಯವಾಗಿರೋದ್ರಿಂದ ಸಂದರ್ಶಕರು ಭಿಕ್ಷೆಯನ್ನ ಬಯಸಿದ್ದರಿಂದ ತನಗೆ ರಾಗಿ ಅಗತ್ಯವಿಲ್ಲ ಎಂದು ಅವಳು ಹೇಳುತ್ತಾಳೆ. ಈ ರಾಗಿಯು ಬೆಟ್ಟವಾಗುತ್ತದೆ. ಕೊನೆಯಲ್ಲಿ ಪವಿತ್ರ ತ್ರಿಮೂರ್ತಿಗಳು ಅವಳ ನಿಸ್ವಾರ್ಥ ನಡವಳಿಕೆಯಿಂದ ಸಂತಸಗೊಂಡು ಅವಳಿಗೆ ತಮ್ಮ ಪವಿತ್ರ ದರ್ಶನವನ್ನ ನೀಡ್ತಾರಂತೆ.
ಈ ಪವಿತ್ರ ತ್ರಿಮೂರ್ತಿಗಳ ಬೆಟ್ಟದ ಬಳಿ ಉಳಿಯಲು ತಮ್ಮ ಇಚ್ಛೆಯನ್ನ ಸಹ ವ್ಯಕ್ತಪಡಿಸ್ತಾರಂತೆ. ಆದ್ರಿಂದ ಇಲ್ಲೇ ಹತ್ತಿರದ ಕಲ್ಲುಗಳಾಗಿ ಮಾರ್ಪಟ್ರು ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳ್ತಾರೆ. ಆದ್ರಿಂದ ಈ ಮೂರು ಕಲ್ಲುಗಳು ಈಗ ತ್ರಿಮೂರ್ತಿಗಳ ಕೆತ್ತನೆಯನ್ನ ಹೊಂದಿದೆ ಅಂತ ಕೂಡ ಇಲ್ಲಿ ಮೂರು ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರ್ತಿಗಳನ್ನ ಸಹ ನಾವು ಇಲ್ಲಿ ನೋಡ್ಬೋದು. ಈ ದೇವಸ್ಥಾನ ಸಮಾಜ ಸೇವೆಯಲ್ಲಿ ಸಹ ತನ್ನನ್ನ ಅಳವಡಿಸಿಕೊಂಡಿದೆ. ಕಳೆದ ದಶಕಗಳಲ್ಲಿ ಈ ದೇವಾಲಯವು ಈ ಪ್ರದೇಶಗಳಲ್ಲಿ ಸಾಮಾಜಿಕ ಒಂದು ಕೇಂದ್ರವಾಗಿ ಮಾರ್ಪಟ್ಟಿದೆ. ದೇವಾಲಯದ ಒಳಗೆ ಮತ್ತು ಸುತ್ತಮುತ್ತಲಿನ ಬಡವರಿಗೆ ಕೈಗೆಟಕುವ ಶಿಕ್ಷಣ ಮತ್ತು ಆರೋಗ್ಯ ಸೇವೆಯನ್ನ ಒದಗಿಸುವ ದತ್ತಿ ಸಂಸ್ಥೆಯನ್ನು ಸಹ ಇದು ಹೊಂದಿದೆ. ಶಾಲೆಗಳು ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಿಕ್ಷಣ ಹಾಗೂ ಪರೀಕ್ಷಾ ಮಂಡಳಿಯಲ್ಲಿ 10ನೇ ತರಗತಿಯವರೆಗೆ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಶಿಕ್ಷಣವನ್ನ ಸಹ ಇದು ಒದಗಿಸ್ತಾ ಇದೆ. ಈ ದೇವಾಲಯವು ಸಂಜೀವಿನಿ ಆರೋಗ್ಯ ತಪಾಸಣಾ ಕೇಂದ್ರ ಮತ್ತು ಭಕ್ತರಿಗೆ ಯೋಗ ತರಬೇತಿ ಕೇಂದ್ರಗಳ ಮೂಲಕ ಆರೋಗ್ಯ ಸೇವೆಯನ್ನು ಸಹ ಒದಗಿಸ್ತಾ ಇದೆ. ಪದವಿ ವಿದ್ಯಾರ್ಥಿಗಳಿಗೆ ಉಚಿತ ಬೋಧನಾ ತರಗತಿಗಳನ್ನು ಸಹ ನಡೆಸ್ತಾ ಇದೆ. ಇಲ್ಲಿ ಕಲ್ಯಾಣ ಮಂಟಪ, ಹಿಂದೂ ವಿವಾಹ ಮಂಟಪವನ್ನ ಸಹ ನಾವು ನೋಡಬಹುದು. ಅದು ಅಗತ್ಯ ಸೇವೆಗಳನ್ನ ಸಹ ಒದಗಿಸ್ತಾ ಇದೆ. ಇದು ಪೂಜೆ ಮತ್ತು ವಿದ್ಯಾರ್ಥಿಗಳಿಗೆ ಹಾಲು ಒದಗಿಸುವ ಗೋಶಾಲೆಯನ್ನ ಸಹ ಹೊಂದಿದೆ. ಪ್ರತಿ ವರ್ಷ ಡಿಸೆಂಬರ್ನಲ್ಲಿ ಶ್ರೀ ಹನುಮಾನ್ ಜಯಂತಿಯ ಹಬ್ಬವನ್ನ ಹನುಮಂತನ ಶುಭ ಜಯಂತಿ ಎಂದು ಕೂಡ ಇಲ್ಲಿ ಆಚರಿಸ್ತಾರೆ. ದೇವಾಲಯದಲ್ಲಿ 12 ದಿನಗಳ ಕಾಲ ಅದ್ದೂರಿಯಾಗಿ ಹಬ್ಬವನ್ನ ಆಚರಿಸ್ತಾರೆ. ಈ ಉತ್ಸವದಲ್ಲಿ ಸುಮಾರು 35,000ಕ್ಕೂ ಹೆಚ್ಚು ಯಾತ್ರಿಕರು ಮತ್ತು ಭಕ್ತಾದಿಗಳು ಭಾಗವಹಿಸ್ತಾರೆ ಅಂತ ಸಹ ಹೇಳ್ತಾರೆ. ಇಲ್ಲಿ ಎಷ್ಟೇ ಸಾವಿರಾರು ಭಕ್ತರು ಬಂದರೂ ಕೂಡ ಅವರಿಗೆ ಮಹಾಪ್ರಸಾದವನ್ನ ನೀಡ್ತಾರೆ. ಇಲ್ಲಿ ಪ್ರತಿ ಶನಿವಾರ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಕೂಡ ನೆರವೇರುತ್ತೆ. ಅದನ್ನ ವೇಸ್ಟ್ ಮಾಡಬಾರ್ದು ಅಂತ ಪಾಪ ಅಲ್ಲೊಬ್ರು ವ್ಯಕ್ತಿ ನಿಂತ್ಕೊಂಡು ಕೂಡ ಯಾರ್ಯಾರು ಅನ್ನನ ಬಿಡ್ತಾರೋ ಪ್ಲೇಟಲ್ಲಿ ಅವರಿಗೆ ಸರಿಯಾದ ಮಾರ್ಗದರ್ಶನ ನೀಡಿ ಆ ಪ್ರಸಾದವನ್ನ ವೇಸ್ಟ್ ಮಾಡದೆ ತರ ನಡ್ಕೋತಾರೆ ಕೂಡ. ಅದನ್ನ ನೋಡಿ ನನ್ಗೆ ತುಂಬಾನೇ ಖುಷಿ ಆಯ್ತು. ನೀವು ಕೂಡ ಯಾರೇ ಆಗ್ಲಿ ದೇವಸ್ಥಾನಕ್ಕೆ ಹೋದಾಗ ಆ ಪ್ರಸಾದವನ್ನ ಸ್ವೀಕರಿಸಿದ ನಂತರ ಸ್ವಲ್ಪ ಮನೇಲಿ ಬಿಟ್ಟಿದ ತರ ಬಿಡಬಾರ್ದು. ಯಾಕಂದ್ರೆ ಅಲ್ಲಿ ಬೇರೆ ಯಾರಿಗೋ ಒಬ್ರಿಗೆ ಆಹಾರವನ್ನ ಕೊಡ್ತಾರೆ ಪ್ರಸಾದದ ರೂಪದಲ್ಲಿ. ಅದಕ್ಕೆ ನಮ್ಮ ಕೈಲಾದ ಮಟ್ಟಿಗೆ ಆ ಪ್ರಸಾದವನ್ನ ವೇಸ್ಟ್ ಮಾಡದೆ ನಮಗೆ ಎಷ್ಟು ಬೇಕೋ ಅಷ್ಟೇ ನಾವು ಹಾಕಿಸ್ಕೋಬೇಕು. ಈ ದೇವಸ್ಥಾನದ ಪೂಜಾ ಸಮಯ ಅಂದ್ರೆ ಸೋಮವಾರದಿಂದ ಶುಕ್ರವಾರದವರೆಗೆ ಬೆಳಗ್ಗೆ 8 ಗಂಟೆಯಿಂದ 11:30ವರೆಗೆ ಪೂಜಾ ಕಾರ್ಯಕ್ರಮ ನಡೆಯುತ್ತೆ. ಮತ್ತೆ ಸಂಜೆ 5 ಗಂಟೆಯಿಂದ 8 ಗಂಟೆಯವರೆಗೆ ನಾವು ಭಕ್ತಾದಿಗಳು ದೇವರ ದರ್ಶನವನ್ನ ಪಡಿಬಹುದು. ಅದೇ ಶನಿವಾರ ಮತ್ತು ಭಾನುವಾರ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 12:30 ವರೆಗೆ ದೇವರ ದರ್ಶನವನ್ನ ಮಾಡಬಹುದು. ಮತ್ತು ಸಂಜೆ 5 ಗಂಟೆಯಿಂದ ರಾತ್ರಿ 8:30ವರೆಗೆ ನಾವು ದೇವರ ಮಂಗಳಾರತಿ ಮತ್ತು ದರ್ಶನವನ್ನ ಪಡಿಬಹುದು. ಈಗ ಈ ದೇವಸ್ಥಾನ ಇರೋದು ಎಕ್ಸಾಕ್ಟ್ ಆಗಿ KSRTC layout, Jayanagar 9ನೇ ಬ್ಲಾಕ್ನಲ್ಲಿ ನಾವು ಈ ದೇವಸ್ಥಾನವನ್ನ ನೋಡಬಹುದು. ಪ್ರತಿ ಶನಿವಾರ ನಾವು ಈ ದೇವಸ್ಥಾನಗಳಿಗೆ ಎಷ್ಟೇ ಭಕ್ತಾದಿಗಳು 5,000 ಜನ ಭಕ್ತಾದಿಗಳು ಬಂದರೂ ಸಹ ಇಲ್ಲಿ ಅನ್ನ ಸಂತರ್ಪಣಾ ವ್ಯವಸ್ಥೆ ಇರುತ್ತೆ. ಪ್ರತಿ ಶನಿವಾರ ಮಹಾಪ್ರಸಾದವನ್ನ ನೀಡ್ತಾರೆ.
ಇಲ್ಲಿ ಒಂದು ಕಪ್ ಅಕ್ಕಿಗೆ 10 ರೂಪಾಯಿ ಇರುತ್ತದೆ. ಹಾಗೆ ಈ ಅಕ್ಕಿಯನ್ನ ದೇವರಿಗೆ ಮಹಾಪ್ರಸಾದಕ್ಕೆ ಉಪಯೋಗಿಸ್ಕೋತಾರೆ. ಇಲ್ಲಿ ನಾವು ಅಕ್ಕಿಯನ್ನ ದೇವರಿಗೆ ನೈವೇದ್ಯದ ರೂಪದಲ್ಲಿ, ಅಂದ್ರೆ ದಾನದ ರೂಪದಲ್ಲಿ ಸಹ ಇಲ್ಲಿ ನಾವು ಅರ್ಪಿಸಬಹುದು. ಇಲ್ಲಿ ಅಕ್ಕಿಯನ್ನ ಸೇವೆಯ ರೂಪದಲ್ಲಿ ನಾವು ಇಲ್ಲಿ ದೇವರಿಗೆ ಅರ್ಪಿಸಬಹುದು. 5 ಅಂದರೆ 5 ಲೋಟ ಅಕ್ಕಿಯನ್ನ ನಾವೇನಾದ್ರೂ ನೀಡಿದ್ರೆ ಇಲ್ಲಿ ನಮಗೆ ಮಹಾಪ್ರಸಾದವನ್ನ ಕೂಡ ಕೊಡ್ತಾರೆ. ಈ ಎಲ್ಲ ಮಾಹಿತಿಗಳು ನಿಮ್ಗೇನಾದ್ರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಯಾವಾಗಾದ್ರೂ ಜಯನಗರ ಶಾಪಿಂಗಿಗೆ ಹೋದ್ರೆ ಅಥವಾ ಜಯನಗರದ ಕಡೆ ಹೋದ್ರೆ ಈ ದೇವಸ್ಥಾನಕ್ಕೆ ಹೋಗೋದನ್ನ ದಯವಿಟ್ಟು ಮಿಸ್ ಮಾಡಬೇಡಿ. ಮಕ್ಳೇನಾದ್ರೂ ಇದ್ರೆ ದಯವಿಟ್ಟು ಒಮ್ಮೆ ಮಕ್ಕಳನ್ನ ಸಹ ಇಲ್ಲಿ ಕರ್ಕೊಂಡೋಗಿ, ಒಳ್ಳೆ ಪಿಕ್ನಿಕ್ ಸ್ಪಾಟ್ ಕೂಡ ಆಗುತ್ತೆ. ಶನಿವಾರ ಹೋದ್ರಂತೂ ಒಳ್ಳೆ ದೇವರ ದರ್ಶನ ಜೊತೆಗೆ ಮಹಾಪ್ರಸಾದವನ್ನ ಸಹ ನೀವು ಸ್ವೀಕರಿಸಬಹುದು. ಈ ದೇವಸ್ಥಾನಕ್ಕೆ ಹೋದಾಗ ನೀವು ಇಲ್ಲೇ ಹತ್ತಿರದಲ್ಲಿ ಒಂದು ಸುಮಾರು 15 ನಿಮಿಷಗಳ ಕಾಲ ಜರ್ನಿ ಆಗ್ಬೋದು ನಿಮಗೆ. ಧರ್ಮನಾಥ ಜೈನ ಮಂದಿರ ಸಹ ಇಲ್ಲಿ ಹತ್ತಿರದಲ್ಲೇ ಇರೋದ್ರಿಂದ ಅಮೃತ ಶಿಲೆಯಿಂದ ಮಾಡಲ್ಪಟ್ಟಿದೆ. ಆ ದೇವಸ್ಥಾನಕ್ಕೆ ಕೂಡ ವಿಸಿಟ್ ನ ಕೊಡೋದನ್ನ ದಯವಿಟ್ಟು ಮರಿಬೇಡಿ. ಜಯನಗರ ಯಾರೇ ಆಗ್ಲಿ ಅಥವಾ ಬೆಂಗಳೂರಲ್ಲಿ ಯಾರೇ ಇದ್ರೂ ನೀವು ನಿಮ್ಮ ಫ್ಯಾಮಿಲಿಯೊಂದಿಗೆ ಈ ಟೆಂಪಲ್ಗೆ ವಿಸಿಟ್ ಕೊಡೋದನ್ನ ಮರಿಬೇಡಿ. Thank you.